ಲಾಸ್ಟ್ ಇಯರು ನಾವು ಮಾಡಿದ್ವಿ. NGO start ಆಗಿ 6 ಮಂತ್ಸ್ಗೆ 74 ಸ್ಟೂಡೆಂಟ್ಸ್ಗೆ 10,000 10,000 ರುಪೀಸ್ ಕೊಟ್ಟಿದ್ವಿ. 10,000 ರೂಪಾಯಿ ನಾವು ಕೊಡೋದು ಯಾಕೆ ಅನ್ನೋದು ಉದ್ದೇಶ ಅಂದರೆ, ಆ 10,000 ರೂಪಾಯಿ ಅವ್ರಿಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂದರೆ, ಅವ್ರ ಮನೇಲಿ ಇವತ್ತು ಎಂಥ ಪರಿಸ್ಥಿತಿಗಳಿದೆ ಅಂದರೆ ಬಡವ್ರ ಮಕ್ಕಳದು. ಸರ್, ಇನ್ಸ್ಪಿರೇಷನ್ನು, ನಮ್ಮ ಇನ್ಸ್ಪಿರೇಷನ್ ನಿಮಗೆ ಗೊತ್ತು, appu sir.
ಒಂದು ಫ್ರೀಯಾಗಿ ಒಂದು ಎಕ್ಸಸೈಸ್ ಸಿಗುತ್ತೆ. ಒಂದು 6 ತಿಂಗಳು ಅಥವಾ ಒಂದು ವರ್ಷಕ್ಕೆ ಆಗುವಷ್ಟು ಒಂದು ಎಕ್ಸಸೈಸ್ ಒಂದು ಮಗುಗೆ ಸಿಗುತ್ತೆ ಅಂತಂದರೆ ಅವ್ರ ತಂದೆ ತಾಯಿಗೆ ಆ ಬರ್ಡನ್ ಕಮ್ಮಿ ಆಗುತ್ತೆ. ಬೇಕು ಅಂದಾಗ ಆ ಮಗುಗೆ ಅಡ್ವಾನ್ಸ್ ಆಗಿರುತ್ತೆ. ಅಂದರೆ ಅಪ್ಪಂಗೆ ಇನ್ನೊಂದು 4 ಪೇಜು ಖಾಲಿ ಆಗಕ್ಕೆ ಮುಂಚೆನೇ ಹೇಳಬೇಕು ಅಪ್ಪಂಗೆ ಅಮ್ಮಂಗೆ, ಅಮ್ಮ ನನ್ನ ನೋಟ್ಸ್ ಖಾಲಿ ಆಗ್ತಾ ಇದೆ, ತಗೊಂಡೋಗಿ ಕೊಡಿಸಿ ನನಗೆ ಅಂತ ಕೇಳೋದು ತಪ್ಪುತ್ತೆ. Because ಮನೇಲಿ ಆಲ್ರೆಡಿ ಸ್ಟಾಕ್ ಇರುತ್ತೆ. ಅದಕ್ಕೆ ಕಾರಣ ಆಗ್ತಿರೋದು ಪ್ರಶಾಂತ್ ಅವರು. ಅವರ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನಿಂದ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೀರಿ. ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯದ ನಾಯಕರು.
ಇದು ಸೆಕೆಂಡ್ ಇಯರ್ ಆ್ಯನಿವರ್ಸರಿ ಸ್ಕಾಲರ್ಶಿಪ್ದು ನಾವು ಮಾಡ್ತಿರೋದು. ಏನಂದರೆ ಲಾಸ್ಟ್ ಇಯರು ನಾವು ಮಾಡಿದ್ವಿ. NGO start ಆಗಿ 6 ಮಂತ್ಸ್ಗೆ 74 ಸ್ಟೂಡೆಂಟ್ಸ್ಗೆ 10,000 10,000 ರುಪೀಸ್ ಕೊಟ್ಟಿದ್ವಿ. ಬಟ್ ಲಾಸ್ಟ್ ಇಯರ್ ನಾವು ಹೇಳಿದ್ವಿ, ಈ ಇಯರ್ ನಮ್ಗೆ ಏನಿಲ್ಲ ಅಂದ್ರೆ ಸೆಕೆಂಡ್ ಇಯರ್ 100 ಜನ ಮೇಲೆ ಆಗ್ತಾರೆ, ಜನ ಜಾಸ್ತಿ ಬರ್ತಾರೆ ಅಂತ. ಅದೇ ಥರನೇ ನೀವೇ ನೋಡ್ತಾ ಇದ್ದೀರಾ, ಜನ 100 ಜನ ಮೇಲೆ ಎಲ್ಲ ಸ್ಟೂಡೆಂಟ್ಸು ಹಂಗಂಗೆ ಒಬ್ರೊಬ್ರ ಒಬ್ರಾಗ ಬರ್ತಾ ಇದ್ದಾರೆ. ಏನಂದರೆ ನಾನು ಹೇಳೋದು, 10,000 ರೂಪಾಯಿ ನಾವು ಕೊಡೋದು ಯಾಕೆ ಅನ್ನೋದು ಉದ್ದೇಶ ಅಂದರೆ, ಆ 10,000 ರೂಪಾಯಿ ಅವ್ರಿಗೆ ಎಷ್ಟು ಯೂಸ್ಫುಲ್ ಆಗುತ್ತೆ ಅಂದರೆ, ಅವ್ರ ಮನೇಲಿ ಇವತ್ತು ಎಂಥ ಪರಿಸ್ಥಿತಿಗಳಿದೆ ಅಂದರೆ ಬಡವ್ರ ಮಕ್ಕಳದು, ಅವರು ಒಂದು 15,000 ಸಂಬಳಕ್ಕೆ ಹೋದರೆ ಅವ್ರು ದುಡಿಬೇಕು, ಬಾಡಿಗೆ ಕಟ್ಟಬೇಕು, ತಿನ್ನಬೇಕು, ಸ್ಕೂಲ್ ಫೀಸ್ ಕಟ್ಟಕ್ಕೆ ಕೂಡ ಇರಲ್ಲ. ಈಗ ತಾನೇ ಈಗ ಕೀರ್ತಿ ಸರ್ ಹೇಳಿದ್ರು, ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅದೇ ಥರನೇ ನಾವು ಆ ಜಾಗದಿಂದ ಬೆಳೆದು ಬಂದಾಗಿಂದ ನಮ್ಗೆ ಗೊತ್ತಾಗಿರೋದು ನಾವು ಮಾಡ್ಕೊಂಡು ಬರ್ತಿದ್ದೀವಿ ಸರ್.
ಸರ್, ನಿಮ್ಗೆ ಈ ಥರ ಕಾರ್ಯಕ್ರಮಗಳೆಲ್ಲ ಮಾಡೋಕ್ಕೆ ನಿಮ್ಗೆ ಯಾರು ಇನ್ಸ್ಪಿರೇಷನ್ ಅಂತ ನೀವು ಹೇಳ್ತೀರಾ ಸರ್?
ಸರ್, ಇನ್ಸ್ಪಿರೇಷನ್ನು, ನಮ್ಮ ಇನ್ಸ್ಪಿರೇಷನ್ ನಿಮಗೆ ಗೊತ್ತು, appu sir. ನಾನೆಲ್ಲ ಇದರಲ್ಲಿ ಹೇಳ್ಕೊಂಡು ಬರ್ತೀನಿ.
ನಾವು ಅನ್ನದಾನ ಮಾಡಿದ್ರಿಂದ ಹಿಡಿದು ನೀವು ಪ್ರತಿಯೊಂದು ಕವರ್ ಮಾಡ್ಕೊಂಡು ಬಂದಿದ್ದೀರಾ ನಮ್ದೆಲ್ಲನೂ. ಅಪ್ಪು ಸರೇ ಸರ್ ಇನ್ಸ್ಪಿರೇಷನ್ನು. ಇವತ್ತು ನನ್ಗೆ ನಂತರ ಎಷ್ಟೋ ಜನಕ್ಕೆ ಇನ್ಸ್ಪಿರೇಷನ್ ಆಗಿದ್ದಾರೆ.
ಸೊ ಇವತ್ತು ಎಷ್ಟು ಜನಕ್ಕೆ ಏನೇನು ಕೊಡ್ತಾ ಇದ್ದೀರಾ ಸರ್ ಇವತ್ತು?
ಸರ್, ಇವತ್ತು ಏನಂದರೆ ಫಸ್ಟು ನಾನು ಅಪ್ಲಿಕೇಶನ್ ಫಾರ್ಮ್ ಇಶ್ಯೂ ಮಾಡ್ತಿದ್ದೀನಿ. ಅವರೆಲ್ಲ ಫಿಲಪ್ ಮಾಡ್ಕೊಂಡು ಬಂದ್ರ ಮೇಲೆ 2 ಲಕ್ಷಕ್ಕೆ ಕಡಿಮೆ ಅವ್ರ ಇನ್ಕಮ್ ಸರ್ಟಿಫಿಕೇಟಲ್ಲಿ 2 ಲಕ್ಷಕ್ಕೆ ಕಡಿಮೆ ಯಾರ್ದಿದೆ ಅವ್ರಿಗೆ 10,000 ರುಪೀಸ್ ಸ್ಕಾಲರ್ಶಿಪ್ ಕೊಡ್ತೀವಿ. ಪ್ಲಸ್ ಇಯರ್ಲಿ ಏನಾಗುತ್ತೆ ನೋಟ್ಬುಕ್ಸ್ ಕೊಟ್ಬಿಡ್ತೀವಿ ಸರ್. ಅದೇ ಈವೆಂಟ್ ಮಾಡ್ತಿರೋದು.
ಸೊ ಯಾವ ಒಂದು ಏಜ್ ಗ್ರೂಪಿಗೆ ಕೊಡ್ತಾ ಇದ್ದೀರಾ ಸರ್ ನೀವು?
ಸರ್, ಏಜ್ ಗ್ರೂಪ್ ಅನ್ನೋದೇನಿಲ್ಲ ಸರ್, 10th college, LKGಯಿಂದ ಇರೋರು ಯಾರು ಓದೋಕ್ಕೆ ಇಂಟ್ರೆಸ್ಟ್ ಇದೆ ಅವರೆಲ್ಲರಿಗೂ ಕೊಡ್ತೀವಿ.
ಸೊ ಅಂದರೆ ಇವರೆಲ್ಲ ಪ್ರೈವೇಟ್ ಸ್ಕೂಲ್ ಓದ್ತಿರ್ಬೇಕಲ್ಲ, ಗೌರ್ಮೆಂಟ್ ಸ್ಕೂಲ್ ಓದೋರು ಯಾವ ಥರ?
Sir, private school, government school ಓದೋರ್ಗೂ ಕೊಡ್ತೀನಿ, ಪ್ರೈವೇಟ್ ಸ್ಕೂಲ್ ಓದೋರ್ಗೂ ಕೊಡ್ತೀನಿ. ಯಾಕಂದರೆ ಸರ್, ಇಲ್ದಿರೋರ್ಗೂ ನನ್ನ ಮಕ್ಳು ಇಂಗ್ಲೀಷ್ ಮೀಡಿಯಮ್ ಓದಬೇಕು ಅಂತ ಆಸೆ ಇರುತ್ತೆ. ಅವ್ರು ಅದಕ್ಕೆ ಹೋಗಿ ಕಷ್ಟಪಟ್ಟು ಸಾಲ ತಗೊಂಡು ಪ್ರೈವೇಟ್ ಸ್ಕೂಲ್ ಓದ್ತಾರೆ. ನಾವು ಇಂಥ ಟೈಮಲ್ಲಿ ಸಹಾಯ ಮಾಡೋಣ ಬಿಡಿ, ಇಂಗ್ಲೀಷ್ ಕಲಿತಾರೆ, ಚೆನ್ನಾಗಿ ಮಾತಾಡ್ತಾರೆ.
ಸೊ ಇದು ನಿರಂತರ ಇರುತ್ತೆ ವರ್ಷ ವರ್ಷನೂ, ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಸರ್, ನಿರಂತರವಾಗಿ ಇರುತ್ತೆ ಸರ್. ಅದಕ್ಕೆ ಸಾಕ್ಷಿ ಏನಂದರೆ ಇದು 2ನೇ ವರ್ಷ ಮಾಡ್ತಿದ್ದೀನಿ ನಾನು. ಅದಕ್ಕೆ ನಿರಂತರವಾಗಿ ಮಾಡ್ತೀನಿ.
ಓಕೆ
ಏನಾಗುತ್ತೋ ಎಷ್ಟಾಗುತ್ತೋ ನೋಡಿ, ನಾನು ಒಬ್ಬನೇ ಮಾಡ್ತೀನಿ ಅನ್ನೋದು ಸುಳ್ಳು. ಇವತ್ತು ನಾನು ಫಸ್ಟ್ ವರ್ಷ ಮಾಡಿದಾಗ 4 ಜನಕ್ಕೆ ನಮ್ಮ ಫ್ರೆಂಡ್ ಸರ್ಕಲ್ ಕೇಳಿದಾಗ ಸಪೋರ್ಟ್ ಮಾಡಿದ್ರು. ಸೆಕೆಂಡ್ ಇಯರು ಹಿಂಗೆ ಮಾತಾಡಿ ಡಿಸ್ಕಸ್ ಮಾಡಿದಾಗ ಸಪೋರ್ಟ್ ಮಾಡಿದ್ರು. ಮುಂದಕ್ಕೂ ಹಂಗೆ ಸಪೋರ್ಟ್ ಬೆಳೆಯುತ್ತೆ, ನಮ್ಮ NGOನು ಬೆಳೆಯುತ್ತೆ. ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ನು ಕಂಟಿನ್ಯೂ ಮಾಡ್ತೀವಿ ಸರ್.
ಇಲ್ಲ ಅಂದರೆ ಪ್ರಶಾಂತ್ ಅವ್ರು ಬಂದು ನಮ್ಮನ್ನು ಮಾತಾಡಿಸಿ ಹೇಳಿದಾಗ ಫಸ್ಟ್ ಅನ್ನಿಸ್ತು, ಯಾಕೆ ಯಾರು ಮಾಡ್ತಾರೆ ಇಂಥವೆಲ್ಲ ಅಂತ ಫಸ್ಟ್ ಅನ್ನಿಸ್ತು ನಮಗೆ. And at the same time ಅವ್ರ ಉದ್ದೇಶ, ಅವ್ರ ದುಡಿಮೆಲಿ ಒಂದಷ್ಟು ಭಾಗನ, ಅಂದರೆ ಬಹುಪಾಲು ಇಂಥ ಮಕ್ಕಳಿಗೋಸ್ಕರ ನಾನು ಮೀಸಲಿಟ್ಟಿದ್ದೀನಿ ಸರ್. ಪ್ರತಿ ವರ್ಷ ಈ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದೀನಿ. ಅದರಲ್ಲಿ ಒಂದು ಲೈನ್ ಇದೆ, ಟುಡೇಸ್ ಲರ್ನರ್ಸ್ ಟುಮಾರೋಸ್ ಫ್ಯೂಚರ್ ಅಂತೇನೋ ಒಂದು ಲೈನ್ ಹಾಕ್ಸಿದಾರೆ ಅಲ್ಲಿ, tomorrow's ಲೀಡರ್ ಅಂತ.
Today learner, tomorrow leader ಅಂತ.
ಅಂದರೆ ನಾವು ಏನು ಇವತ್ತಿನ ಮಕ್ಕಳು ನಾಳೆ ಭವಿಷ್ಯ ಅಂತ ಏನು ಹೇಳ್ತೀವಿ, ಅದೇ ಥರದ ಒಂದು ಕನಸುಗಳನ್ನ ಇಟ್ಕೊಂಡು ಮಕ್ಕಳಿಗೇನೋ ಒಳ್ಳೇದು ಮಾಡಬೇಕು, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ಯಾಕಂದರೆ ಇವತ್ತು ಯಾವುದೋ ಒಂದು ಮಗುಗೆ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ ಅಥವಾ ನನಗೊಂದು ಫ್ರೀಯಾಗಿ ಒಂದು ಎಕ್ಸಸೈಸ್ ಸಿಗುತ್ತೆ, ಒಂದು 6 ತಿಂಗಳು ಅಥವಾ ಒಂದು ವರ್ಷಕ್ಕೆ ಆಗುವಷ್ಟು ಒಂದು ಎಕ್ಸಸೈಸ್ ಒಂದು ಮಗುಗೆ ಸಿಗುತ್ತೆ ಅಂತಂದರೆ ಅವ್ರ ತಂದೆ ತಾಯಿಗೆ ಆ ಬರ್ಡನ್ ಕಮ್ಮಿ ಆಗುತ್ತೆ. ಬೇಕು ಅಂದಾಗ ಆ ಮಗುಗೆ ಅಡ್ವಾನ್ಸ್ ಆಗಿರುತ್ತೆ. ಅಂದರೆ ಅಪ್ಪಂಗೆ ಇನ್ನೊಂದು 4 ಪೇಜು ಖಾಲಿ ಆಗಕ್ಕೆ ಮುಂಚೆನೇ ಹೇಳಬೇಕು ಅಪ್ಪಂಗೆ ಅಮ್ಮಂಗೆ, ಅಮ್ಮ ನನ್ನ ನೋಟ್ಸ್ ಖಾಲಿ ಆಗ್ತಾ ಇದೆ ತಗೊಂಡೋಗಿ ಕೊಡಿಸಿ ನನಗೆ ಅಂತ ಕೇಳೋದು ತಪ್ಪುತ್ತೆ. Because ಮನೇಲಿ ಆಲ್ರೆಡಿ ಸ್ಟಾಕ್ ಇರುತ್ತೆ. ಅದಕ್ಕೆ ಕಾರಣ ಆಗ್ತಿರೋದು ಪ್ರಶಾಂತ್ ಅವರು. ಅವರ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಇಂದ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವ್ರಿಗೆ ಭಗವಂತ ಏನೋ ನೂರಾರು ಮಕ್ಕಳಿಗೆ ಕೊಡುವಂತಹ ಶಕ್ತಿಯನ್ನು ಕೊಟ್ಟಿದ್ದಾನೆ. ನಾಳೆ ದಿನ ಅದು ಸಾವಿರಾರು ಜನಕ್ಕೆ ಕೊಡುವಂತಹ ಶಕ್ತಿಯನ್ನು ಆ ಭಗವಂತ ಕೊಡಲಿ. ಇದೇ ಹಾಲ್ನಲ್ಲಿ ನಡೀತಿರೋ ಕಾರ್ಯಕ್ರಮ ನಾಳೆ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದು ಸಾವಿರಾರು ಮಕ್ಕಳನ್ನು ತಲುಪಿ ದೊಡ್ಡ ಗ್ರೌಂಡಲ್ಲಿ ನಡೆದು ಇನ್ನಷ್ಟು ಮಕ್ಕಳಿಗೆ ಇದರಿಂದ ಸಹಾಯ ಆಗಲಿ. ಈ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನಗಳಿಗೆ ಸಹಾಯ ಮಾಡ್ತಾ ಇದೆ, ಮಕ್ಕಳನ್ನು ಓದಿಸ್ತಾ ಇದೆ. ಇದೇ ಮನಸ್ಥಿತಿ ಪರಿಸ್ಥಿತಿ ಮುಂದಿನ ದಿನಗಳಲ್ಲೂ ಹೆಚ್ಚಾಗಿ ಇವ್ರನ್ನ ನೋಡಿ ಇನ್ನೊಂದಿಷ್ಟು ಜನ ಇದೇ ತರಹದ ಸೇವೆಗೆ ಮುಂದಾಗಲಿ ಅನ್ನೋದು ನನ್ನ ಹಾರೈಕೆ ಸರ್.
ಸರ್, ಇನ್ನೊಂದು ವಿಷಯ, ಪ್ರಶಾಂತ್ ಸರ್ ನಿಮ್ಗೆ ಗೊತ್ತಾಗುತ್ತೆ ಗೊತ್ತಿಲ್ಲ, ಅಪ್ಪು ಸರ್ ಇವ್ರಿಗೆ ಇನ್ಸ್ಪಿರೇಷನ್ ಇದೆ. ಅವ್ರ ಅಂದರೆ ಬಿಟ್ಟೋದ್ಮೇಲೆ ಸಾಕಷ್ಟು ಕಾರ್ಯಕ್ರಮ ಶುರು ಮಾಡಿದ್ದಾರೆ. ಜಯದೇವದಲ್ಲಿ ಪ್ರತಿದಿನ ಊಟ ಕೊಡ್ತಾರೆ ಮಧ್ಯಾಹ್ನ ಟೈಮು. ಸೊ ಇದ್ರ ಬಗ್ಗೆ ಏನು ಹೇಳ್ತೀವಿ ಸರ್ ನೀವು?
ಅದು ಹೇಳಿದ್ರು ನನಗೆ, ಜಯದೇವದಲ್ಲಿ ಮಧ್ಯಾಹ್ನ ಊಟ ಕೊಡ್ತೀವಿ ಸರ್ ಅಂದರೆ ಯಾವಾಗಲೂ ಹೇಳ್ತೀನಿ ನಾನು, ತ್ರಿವಿಧ ದಾಸೋಹ ಅಂತ ಹೇಳ್ತೀವಿ, ಅನ್ನ, ಆಶ್ರಯ ಮತ್ತು ಆರೋಗ್ಯ ಮತ್ತು ಅದ್ರ ಜೊತೆಗೆ ಶಿಕ್ಷಣ. ಈ ಮೂರಿದೆಯಲ್ಲ, ಮೂರನ್ನ ಯಾರು ದಾನ ಮಾಡ್ತಾನೋ ಅವನಿಗೆ ಭಗವಂತ ಶಕ್ತಿ ಜಾಸ್ತಿ ಕೊಡ್ತಾನೆ. ಇಲ್ಲಿ ಇವರು ಆರೋಗ್ಯದ ಬಗ್ಗೆನೂ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ, ರೋಗಿಗಳಿಗೆ ಅನ್ನ ಹಾಕ್ತಾ ಇದ್ದಾರೆ, ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡ್ತಾ ಇದ್ದಾರೆ, ತ್ರಿವಿಧ ದಾಸೋಹ ಮಾಡ್ತಾ ಇದ್ದಾರೆ. ಭಗವಂತ ಅವ್ರಿಗೆ ಅದೇನ ಏನು ಇವತ್ತು ಮೂರು ತರಹದ ದಾನ ಏನು ಮಾಡ್ತಾ ಇದ್ದಾರೆ, ಅದರ ಶಕ್ತಿ ಅಥವಾ ದಾನಿಗಳ ಸಂಖ್ಯೆ ಇವ್ರಿಗೂ ಜಾಸ್ತಿ ಆಗಲಿ, ಅಟ್ the same time ಇವರಿಗೆ ಕೊಡುವ ಶಕ್ತಿಯನ್ನು ಭಗವಂತ ಕೊಡಲಿ. ಬರೀ ಜಯದೇವ ಒಂದು ಹಾಸ್ಪಿಟಲ್ ಅಲ್ಲ, ಇನ್ನು ಹತ್ತಾರು ಹಾಸ್ಪಿಟಲ್ಗಳಿಗೆ ಕೊಡುವ ಶಕ್ತಿಯನ್ನು ಇವ್ರಿಗೆ ಕೊಡಲಿ. ಇವ್ರ ಕೈ ಬಲಪಡಿಸುವ ಜನ ಇವ್ರ ಜೊತೆಗೆ ನಿಂತ್ಕೊಳ್ಳಿ ಅಂತ ನಾನು ಹಾರೈಸ್ತೀನಿ.
ಸರ್, ಇವರು ಕೂಡ ಯುವಕರು, ಇಂಥ ಯುವಕರಿಗೆ ಏನಂತ ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್ ಏನಿಲ್ಲ ಸರ್, ಯುವಕರು ಅಂತಾದ್ಮೇಲೆ ನಿಜವಾಗ್ಲೂ ಅಂತಂದ್ರೆ ಯಾವ ಈಗ ರಾಜಕಾರಣಿಗಳು ನಾವು ಸೇವೆ ಮಾಡ್ತೀವಿ ಅಂತ ರಾಜಕಾರಣಕ್ಕೆ ಬರ್ತಾರೆ, ಬಟ್ ಸೇವೆ ಮಾಡೋದು ಇವತ್ತು ಬಿಸ್ನೆಸ್ ಆಗೋಗ್ಬಿಟ್ಟಿದೆ ಅವ್ರಿಗೆ. ಸೊ ಅದು ಯಾವ ಒಂದು ಮೈಂಡಲ್ಲಿ ಇಟ್ಕೊಳ್ಳೋದೇನೆ ಇಲ್ಲ, ನಾನು ಜನಕ್ಕೇನೋ ಮಾಡ್ತೀನಿ, ಯಾರಿಲ್ಲ ಅಂತಂದ್ರು ಭಗವಂತ ಒಬ್ಬ ನೋಡ್ತೀಯಾನೆ ಅಂತೇಳಿ ಇಂಥ ಯುವಕರು ಇಂತಹ ಕೆಲಸಗಳನ್ನು ಮಾಡಿದಾಗ ಇವರಿಂದ ಇನ್ನೊಂದು ಇಷ್ಟು ಜನ ಪ್ರೇರೇಪಣೆಗೊಳಗಾಗ್ತಾರೆ. ನಮಗೂ ಅನ್ಸುತ್ತೆ, ನಾವು ಇವಾಗ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ನಮಗೆ ಕರೆದಾಗ ನಾವು ಅನ್ಸುತ್ತೆ ಏನೋ ಅವ್ರಿಗೇನೋ ಬಿಸ್ನೆಸ್ ಮಾಡ್ಕೋಬೇಕು, ನಮ್ಮನ್ನು ಕರೀತಾರೆ, ನಮ್ಗೆ ಯೂಸ್ ಅವ್ರಿಗೆ ಯೂಸ್ ಆಗುತ್ತೆ ಅಂತ ಕರೀತಾರೆ ಅಂತ. ಬಟ್ ಇಂತಹ ಕಾರ್ಯಕ್ರಮಕ್ಕೆ ಬರೋಕೆ ನಮಗೆ ಯಾಕೆ ಖುಷಿ ಅಂತಂದ್ರೆ, ಇಲ್ಲಿಗೆ ಬಂದಾಗ ಇಲ್ಲಪ್ಪ ನಮಗೂ ಒಂದು ಆತ್ಮತೃಪ್ತಿ, ರಾತ್ರಿ ಮಲ್ಗಕ್ಕೆ ಮುಂಚೆ ಓ ಇಲ್ಲ ಗುರು ಒಂದಿಷ್ಟು ಮಕ್ಕಳ ಮುಖದಲ್ಲಿ ಸಂತೋಷ ನೋಡಿದ್ವಿ, ಅದಕ್ಕೆ ಕಾರಣ ಪ್ರಶಾಂತ್ ಅವರಾಗಿದ್ರು ಸಹಿತ ನಗು ನೋಡೋಕೆ ನಾವು ಸಾಕ್ಷಿ ಆದ್ವಲ್ಲ ಅನ್ನೋ ಒಂದು ಖುಷಿಗೆ ಇಂತಹ ಕಾರ್ಯಕ್ರಮಕ್ಕೆ ಬರ್ತೀವಿ ಸರ್.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ.
ಬಹಳಷ್ಟು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಲಿಕ್ಕೆ ಅವ್ರಿಗೆ ಭಗವಂತ ಶಕ್ತಿ ಕೊಡಬೇಕು. ಮಕ್ಕಳಿಗೆ ತಂದೆ ತಾಯಂದ್ರೆ ಹೇಳಬೇಕಾಗಿರೋದು ಇಷ್ಟೇ, ಯಾರು ಅನ್ನ ಹಾಕ್ತಾರೆ, ಯಾರು ಆರೋಗ್ಯ ನೋಡ್ಕೋತಾರೆ, ಯಾರು ಆಶ್ರಯ ಕೊಡ್ತಾರೆ, ಹಾಗೂ ಯಾರು ಅಕ್ಷರವನ್ನ ಕೊಡ್ತಾರೆ, ಇವರನ್ನ ಲೈಫಲ್ಲಿ ಯಾವತ್ತೂ ಮರಿಬಾರ್ದು. ಈ ನಿಟ್ಟಿನಲ್ಲಿ ಪ್ರಶಾಂತ್ ಅವರು ಆರೋಗ್ಯದ ನಿಟ್ಟಿನಲ್ಲಿ ಆಂಬ್ಯುಲೆನ್ಸ್ ಸೇವೆಯನ್ನು ಕೊಡ್ತಾ ಇದ್ದಾರೆ. ಜಯದೇವದಲ್ಲಿ ಮಧ್ಯಾಹ್ನ ಊಟದ ವ್ಯವಸ್ಥೆ ಕೊಟ್ಟು ಅನ್ನ ಕೊಡ್ತಾ ಇದ್ದಾರೆ. ಹಾಗೆ ಪ್ರತಿ ವರ್ಷ ನೂರಾರು ಮಕ್ಕಳಿಗೆ ಅಕ್ಷರವನ್ನು ಸಹ ಕೊಡ್ತಾ ಇದ್ದಾರೆ. ಇದನ್ನ ನೀವು ಯಾರು ಮರಿಬಾರ್ದು. ಇವತ್ತೇನ್ ಪ್ರೀತಿ ಬಂದು ಇಲ್ಲಿ ಡ್ಯಾನ್ಸ್ ಮಾಡಿದ್ಲು, ಹಾಗೆ ತಮ್ಮಲ್ಲಿರುವ ಸ್ಕಿಲ್ ನ ಡೆವಲಪ್ ಮಾಡ್ಕೊಳ್ಳಿ. ಬ್ರದರ್ ಹೇಳಿದ ಹಾಗೆ ಬರೀ MBBS ಓದ್ತೀನಿ, ಡಾಕ್ಟರ್ ಆಗ್ತೀನಿ, LLB ಮಾಡ್ತೀನಿ, ಲಾಯರ್ ಆಗ್ತೀನಿ, BE ಮಾಡ್ತೀನಿ, ಇಂಜಿನಿಯರ್ ಆಗ್ತೀನಿ, ಇಷ್ಟಕ್ಕೆ ಸೀಮಿತ ಆಗಬೇಡಿ. ನಿಮ್ಮೊಳಗೊಬ್ಬ ಡ್ಯಾನ್ಸರ್ ಇರ್ಬೋದು, ಸಿಂಗರ್ ಇರ್ಬೋದು, ಕ್ರಿಕೆಟರ್ ಇರ್ಬೋದು, ಎಲ್ಲವೂ ಸಾಧ್ಯ ಇದೆ. ಸೊ ಹಾಗಾಗಿ ತಮ್ಮ ಪ್ರಯತ್ನ ಬಿಡಬೇಡಿ, ಅಪ್ಪ ಅಮ್ಮನ ಕೆಲಸನ ನನಸು ಮಾಡಿ, ಒಳ್ಳೆ ಮಕ್ಕಳಾಗಿ ಒಳ್ಳೆ ಭವಿಷ್ಯವನ್ನು ಕಟ್ಕೊಳ್ಳಿ.
ಅಪ್ಪು ಸರ್ ನಿಮ್ಮನ್ನು ಬಿಟ್ಟೋಗಿಲ್ಲ ಅನ್ನೋದಕ್ಕೆ ನೀವೆಲ್ಲರೂ ಕಾರಣ ಆಗ್ತೀರಾ. ಯಾಕಂದ್ರೆ ನಿಮ್ಮೆಲ್ಲರ ಆತ್ಮದಲ್ಲಿ ಪರಮಾತ್ಮನಾಗಿ ಇವತ್ತು ನೋಡಿದೆ ನಾನು. ಸೊ ಎಂಟ್ರಿ ಕೊಟ್ಟ ತಕ್ಷಣ ಎನರ್ಜಿ ಇತ್ತು. ಸೊ ಗುರು ರಾಘವೇಂದ್ರ ಏನು ಆಶ್ರಮ ಏನಿದೆ, ಒಂದು ಆಶ್ರಯ ಫೌಂಡೇಶನ್ ಏನಿದೆ, ಅದಿವತ್ತು ಸೆಕೆಂಡ್ ಅಲ್ಲ, ಇನ್ನೂ 100 ಆನಿವರ್ಸರಿ ಆಗ್ಬೇಕು. ಯಾಕಂದ್ರೆ ಅಷ್ಟು ಅವರು ಒಂದು ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಆ ಒಂದು ಮನಸ್ಸು ಬರ್ಬೇಕಂದ್ರೆ ಅವ್ರಿಗೆ ದೇವರೇ ಕಳ್ಸಿದ್ದಾನೆ ಈ ರೂಪದಲ್ಲಿ. ಪ್ರಶಾಂತ್ ಅವ್ರ ತರ ಎಲ್ಲರೂ ಥಿಂಕ್ ಮಾಡ್ಬೇಕು. ಅವಾಗ ನಮ್ಮಲ್ಲಿ ವಿದ್ಯಾದಾನ ಏನಿದೆ, ಲೈಕ್ ಎಲ್ಲ ದಾನಕ್ಕಿಂತ ವಿದ್ಯಾದಾನ ನೀವು ಕೊಟ್ರೆ ಪ್ರಪಂಚದಲ್ಲಿ ಎಲ್ಲಿ ಹೋದ್ರೂ ನೀವು ಬದುಕ್ಬೋದು, ಒಂದು ಉತ್ತಮ ಜೀವನ ನೀವು ಮಾಡ್ಬೋದು. ಆ ಕೆಲಸನ ಅವ್ರು ಮಾಡ್ತಿದಾರೆ ಅಂದ್ರೆ ಅದೊಂದು ದೊಡ್ಡ ವಿಷಯ. ಅದಕ್ಕೆ ಎಲ್ಲರೂ ನಾವು ಸೇರಿ ಎಲ್ಲರೂ ಭಾಗಿಯಾಗಿ ಈ ಮೂಲಕ ಒಂದು ಉತ್ತಮ ಸಮಾಜ ಕಟ್ಟಕ್ಕೆ ಒಂದು ಸಪೋರ್ಟ್ ಮಾಡ್ಲೇಬೇಕು ಎಲ್ಲರೂ. ನಾನು ಒಂದು ಎಂಟ್ರಿ ಕೊಟ್ಟ ತಕ್ಷಣ ನಂಗೆ ಅನಿಸ್ತು, ನಾನು ಚಿಕ್ಕ ವಯಸ್ಸಲ್ಲಿ ನಮ್ದು ತುಂಬಾ ಬಡತನದ ಕುಟುಂಬ. ನಮ್ ಗುರುಗಳು ಅಂದ್ರೆ ನಾನು ಓದೋದ್ರಲ್ಲಿ ಏನಿಲ್ಲ, ಬಟ್ ಪೇಂಟಿಂಗ್ ಸ್ಕೆಚಿಂಗ್ ಅಲ್ಲೆಲ್ಲ ತುಂಬಾ ಶಾರ್ಪ್ ಆಗಿದ್ದೆ. ಸೊ ಆ ಟೈಮಲ್ಲಿ ನಾನು ಕಾಂಪಿಟೇಷನ್ಸ್ ಹೋಗ್ಬೇಕಾದ್ರೆ ನಮ್ ಸರ್ ಪೇಂಟಿಂಗ್ಸ್ ಎಲ್ಲ ಕೊಡ್ತಾ ಇದ್ರು. ಆ ಪೇಂಟ್ ತಗೊಂಡು ನಾನು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ ಎಲ್ಲದರಲ್ಲೆಲ್ಲ ಪ್ರಶಸ್ತಿ ಎಲ್ಲ ತಗೊಂಡ್ಬರ್ತಿದ್ದೆ. ಸೊ ನಮ್ ಗುರುಗಳೇನಾದ್ರೂ ಅವತ್ತು ಪೇಂಟ್ ಕೊಟ್ಟಿಲ್ಲ ಅಂದ್ರೆ ನಾನಿವತ್ತು ಉತ್ತಮ ಒಂದು ಆರ್ಟಿಸ್ಟ್ ಆಗಿ ನಿಮ್ ಮುಂದೆ ನಿಂತಿರ್ಲಿಲ್ಲ. ಸೊ ಹಾಗಾಗಿ ಪ್ರೀತಿ ಇವಾಗ ಬಂದು ಅವರು ಚೆನ್ನಾಗಿ ಯುಟಿಲೈಸ್ ಮಾಡ್ಕೋತಿದ್ದಾರೆ. ಸೊ ಅದೇ ರೀತಿ ಆ ಒಂದು ವಿದ್ಯಾದಾನವನ್ನ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಕೊಂಡು ಒಂದು ಒಳ್ಳೆ ಪ್ರಜೆ ಆಗ್ರಿ, ನೀವು 10 ಜನಕ್ಕೆ ಹೆಲ್ಪ್ ಆಗೋ ತರ ಜೀವನ ಮಾಡಿ ಅಂತ ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಗುರು ರಾಘವೇಂದ್ರ ಫೌಂಡೇಶನ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತೆ ನಮ್ಮ ಪ್ರಶಾಂತ್ ನಮ್ಮ ಹುಡುಗನೇ, ನಾನು ಸುಮಾರು 10 ವರ್ಷದಿಂದ ನೋಡ್ತಾ ಇದ್ದೆ. ಎರಡನೇ ಪ್ರೋಗ್ರಾಮ್, ಮೊದಲನೇ ಪ್ರೋಗ್ರಾಮ್ ಮಿಸ್ ಆದೆ, ಇಲ್ಲಿ ಎರಡನೇ ಪ್ರೋಗ್ರಾಮ್ ಬಂದೆ. ನಮ್ಮ ಶ್ರೀನಿವಾಸ್ ಗೌಡರು ಪರಿಚಯ ಮಾಡಿಸ್ಕೊಟ್ಟಿದ್ದಾರೆ. 10 ವರ್ಷದ ಹಿಂದೆಗಡೆ ಒಂದು ಹಾಸ್ಪಿಟ್ಲಲ್ಲಿ ಅವರು ಸಣ್ಣ ಒಂದು ಆಕ್ಸಿಡೆಂಟ್ ಆಗಿ ಅಲ್ಲಿದ್ದರು. ನಾವು ನೋಡಕ್ ಹೋಗಿ ಅವ್ರನ್ನ ಆವತ್ತು ಮನಸ್ಸು ಬದಲಾವಣೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಕಷ್ಟ ಸುಖ ನೋಡಿ ಮನುಷ್ಯ ಬದಲಾಗಿ ಸಾವಿರಾರು ಲಕ್ಷಾಂತರ ಜನಕ್ಕೆ ಈ ತರ ಒಂದು ಅನುಕೂಲ ಮಾಡ.
ತಂದೆ ತಾಯಿ ಮಕ್ಕಳಿಗೆ ಏನ್ ಗೊತ್ತಾ ಇದು, ನೀವು 100 ರೂಪಾಯಿ ಒಂದು 10,000 ರೂಪಾಯಿ ನಿಮ್ಮ ಹತ್ರ ಇರ್ತದೆ, ಒಂದು 2,000 ಯಾರಿಗೂ ಕಟ್ಟಕ್ಕಾಗಲ್ಲ. ಅದರಿಂದ ಮಗುನ ನೀವು ಓದಿಸೋದಿಲ್ಲ. ನೋಡಿ, ಇಂಥ ರಾಘವೇಂದ್ರ ಫೌಂಡೇಶನ್ ಪ್ರಶಾಂತ್ ಅವರು ಅದನ್ನ ಒಂದು 5,000 10,000 ಸ್ಕಾಲರ್ಶಿಪ್ ಅಲ್ಲಿ ಕೊಟ್ಟು ಆ ಮಕ್ಕಳನ್ನ ಓದಿಸ್ತಾರಲ್ಲ, ಎಷ್ಟೋ ಜನ ಇಲ್ಲಿ ಭವಿಷ್ಯಗಳಿದೆ. ಯಾರ್ಯಾರ ಭವಿಷ್ಯ ಏನೇನ್ ಆಗ್ತಾರೆ ಗೊತ್ತಿಲ್ಲ. ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು, ಇವತ್ತು ಒಂದು ಪೊಲಿಟಿಷಿಯನ್ ಆಗಿದ್ದೀನಿ, ಒಂದು 4 ಜನ ಸಹಾಯ ಮಾಡಕ್ ದೇವರು ಅನುಕೂಲ ಮಾಡಿದ್ದಾರೆ. ಆ ತರ ಏನಾದ್ರೂ ಒಂದು 10-20% ಶಾರ್ಟೇಜ್ ಇರೋ ಇಂಥ ಪುಣ್ಯಾತ್ಮ ಯಾವ್ದಾದ್ರು ಒಂದು ಫೌಂಡೇಶನ್ ಅಲ್ಲಿ ಪುಷಪ್ ಮಾಡಿದ್ರೆ ನೀವು ಇಲ್ಲಿರ್ತಕ್ಕಂಥ ಮಕ್ಕಳು IAS ಆಗ್ಬೋದು, IPS ಆಗ್ಬೋದು, ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು. ಈಗ ಮೊದಲ ತರ ಬೇರೆ ಇಂಜಿನಿಯರ್ ಆಗ್ಬೇಕು, ನಮ್ಮ ಮಗ ಡಾಕ್ಟರ್ ಆಗ್ಬೇಕು ಅನ್ನೋದೇನಿಲ್ಲ. ಈಗ ಪ್ರತಿ ಒಂದು ಕಲೆನೂ ಅಷ್ಟೊಂದು ಅದ್ಭುತವಾಗಿದೆ. ಯಾವ್ದೋ ಈಗ ನಮ್ಮ ಪ್ರೀತಿ ಮೇಡಮ್ ಅವ್ರು ಹೇಳ್ತಾ ಇದ್ರು, ಒಂದು ಚಿತ್ರ ಬಿಡಿಸ್ತೀವಿ, ಒಂದು ಚಿತ್ರಕಲೆ ಪರಿಷತ್ತು, ಅದಕ್ಕೂ ತುಂಬಾ ಒಂದು ಬೆಲೆ ಇದೆ. ಪ್ರತಿ ಈ ಸಮಾಜದಲ್ಲಿ ಏನೇ ಮಾಡಿದ್ರು ತುಂಬಾ ಅತ್ಯುತ್ತಮವಾದ ವಿದ್ಯಾಭ್ಯಾಸ ತುಂಬಾ ಇದಿದೆ. ಮಕ್ಕಳು ದಯವಿಟ್ಟು ನೀವು ಬಂದಿರ್ತಕ್ಕಂಥ ಎಲ್ಲ ತಂದೆ ತಾಯಂದರಿಗೆ ನಿಮ್ಮ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ, ಮಕ್ಕಳನ್ನ ಚೆನ್ನಾಗಿ ಓದಿಸಿ. ಅವ್ರು ಏನೇ ಓದ್ಲಿ, ನೀವು ಇದನ್ನ ಓದಿ ಅದನ್ನ ಓದಿ ಅಂತ ಹೇಳ್ಬೇಡಿ, ಅದು ಆ ಹಕ್ಕು ನಿಮ್ಗಿಲ್ಲ. ಅವರಲ್ಲಿ ಕಲೆ ಏನಿದೆ ಆ ಕಲೆಯನ್ನು ಹುಡುಕಿ ಮುಂದೆ ಬಿಡಿ ಮಕ್ಕಳನ್ನ. ನೀವು ನಾನು ನಿಮ್ಮ ಆಸೆ ತೀರಿಸ್ಕೊಳ್ಳೋದಕ್ಕೆ ಮಕ್ಕಳನ್ನ ಬಲಿಪಶುವಾಗಿ ಮಾಡಬೇಡಿ ದಯವಿಟ್ಟು. ಯಾರೋ ಇಂಥ ರಾಘವೇಂದ್ರ ಫೌಂಡೇಶನ್ ಅಂತ ಅವರು ನನ್ನಂಥವ್ರು ಸಹಾಯ ತಗೊಂಡು ಆ ಮಕ್ಕಳ ಕಲೆ ಅವ್ರು ಹುಡುಕಿ, ಒಂದು ಕ್ರಿಕೆಟಿಗರಾಗಿರ್ಬೋದು, ಒಂದು ಯಾವುದೇ ಆಗಿರ್ಲಿ, ಚಲನಚಿತ್ರರಂಗದಲ್ಲಿ ಆಗಿರ್ಬೋದು, ಒಂದು ಪೇಂಟಿಂಗ್ ಮಾಡೋ ಚಿತ್ರಕಲಾ ಇದಾಗಿರ್ಬೋದು, ಯಾವುದೇ ಆಗಲಿ, ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ತುಂಬಾ ಇದಿದೆ ವಿದ್ಯಾಭ್ಯಾಸಕ್ಕೆ. ಪ್ರತಿ ಒಂದು ಯಾವುದೇ ಈಗ ಒಂದು ಬೆಲೆ ಅಂದ್ರೆ ಯಾವ ಕೆಲಸಕ್ಕೂ ಅಷ್ಟೊಂದು ಬೆಲೆ ಇದೆ. ದಯವಿಟ್ಟು ಅವರು ಯಾವ ಇಷ್ಟಪಡ್ತಾರೆ ಅದನ್ನ ಮಕ್ಕಳನ್ನ ಓದಿಸಿ ಅಂತೇಳಿ ನಿಮ್ಮಲ್ಲಿ ಹೇಳ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಮತ್ತೆ ನನ್ನನ್ನು ಕರೆಸಿ ಒಂದು ನಾಲ್ಕು ಮಾತಾಡೋದಕ್ಕೆ, ತಮ್ಮ ಮುಂದೆ ಎಲ್ಲ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ತಮ್ಗೆಲ್ಲ ಗುರು ರಾಘವೇಂದ್ರ ಫೌಂಡೇಶನ್ಗೆ ಮತ್ತು ತಮ್ಮೆಲ್ಲರ ವಂದಿಸ್ತೀನಿ.
ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯುವುದರ ಮುಖಾಂತರ ಅಭಿನಂದನೆ ಸಲ್ಲಿಸೋಣ. ಅವರ ಬಿಡುವಿನ ಸಮಯ ನಮಗಾಗಿ ಕೊಟ್ಟು ಬಂದಂತವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನೀವೆಲ್ಲರೂ ಸಹ ನಮ್ಮಂತ ಆಶ್ರಮದವರಿಗೆ, ಟ್ರಸ್ಟ್, ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಬೆಂಬಲ ನಮ್ಮ ಮೇಲೆ ಯಾವಾಗಲೂ ಸಹ ಇದೇ ರೀತಿ ಇರಲಿ. ಹಾಗೂ ಅದೇ ರೀತಿ ನಮ್ಮ BTM ಬಡಾವಣೆಯ ಬಿಜೆಪಿ ನಾಯಕರಾದಂತಹ ಹಾಗೂ ಸಮಾಜ ಸೇವಕರಾದಂತಹ ಮಾನ್ಯ ಶ್ರೀ ಶ್ರೀಧರ್ ರೆಡ್ಡಿ ಸರ್ ಅವರಿಗೂ ಸಹ ಬಿಗ್ ಬಾಸ್ ಖ್ಯಾತಿಯ ಗಿರಿ ಕೀರ್ತಿರವರಿಂದ ಮತ್ತು ಹಾಗೂ ಬಿಗ್ ಬಾಸ್ ಖ್ಯಾತಿಯ ಮತ್ತೊಬ್ಬ ನೀತು ವನಜಾಕ್ಷಿ ಮೇಡಮ್ ಅವರಿಂದ ಸನ್ಮಾನ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅವ್ರಿಗೊಂದು ಅಭಿನಂದನೆ ಸಲ್ಲಿಸೋಣ.
ಓಕೆನಾ ಎಲ್ರು? ರೋಲಿಂಗಾ?
ಇವತ್ತಿನ ಕಾರ್ಯಕ್ರಮ ತುಂಬ ಚೆನ್ನಾಗಿದೆ. ಶ್ರೀ ಗುರು ರಾಘವೇಂದ್ರ ಫೌಂಡೇಶನ್ ಇಂದ ಪ್ರಶಾಂತ್ ಅನ್ನೋರು ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ಪು ಮತ್ತು ಪುಸ್ತಕ ವಿತರಣೆ ಮಾಡಿ, ಈ ಥರ ಒಳ್ಳೆ ಬಡ ಮಕ್ಕಳಿಗೆ ಕೆಲವು ಫೀಸು ಮತ್ತು ಪುಸ್ತಕ ತೊಂದರೆ ಇರುತ್ತೆ. ಅದನ್ನು ಪಾಪ ನಮ್ಮ ಪ್ರಶಾಂತ್ ಅವರು ಒಂದು 3 ವರ್ಷದಿಂದ ಶ್ರೀ ರಾಘವೇಂದ್ರ ಟ್ರಸ್ಟ್ ಕಡೆಯಿಂದ ಮಾಡ್ತಾ ಇದ್ದಾರೆ. ಮತ್ತು ಉಚಿತವಾಗಿ ಊಟ ಕಿದ್ವಾಯಿ ಆಗಲಿ, ನಿಮ್ಹಾನ್ಸ್ ಹತ್ರ ಆಗಲಿ, ನಮ್ಮ ಡೈರಿ ಇದ್ರ ಹತ್ರ ಆಗಲಿ, ಡೈಲಿ ಒಂದು 500 ಜನಕ್ಕೆ ಪ್ರತಿಯೊಬ್ಬರಿಗೂ ಭೇದ ಭಾವ ಇಲ್ದಿರ ಊಟ ಕೊಡ್ತಾ ಇದ್ದಾರೆ ಫ್ರೀಯಾಗಿ. ಇಂಥವ್ರಿಗೆ ಭಗವಂತ ದೇವರು ಇನ್ನ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಟ್ಟು ಅವ್ರಿಗೆ ಒಳ್ಳೇದಾಗಲಿ ಅಂತೇಳಿ, ಅದು ನಮ್ಮ BTM ಕ್ಷೇತ್ರದಲ್ಲಿ ಇಂಥ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನನಗೂ ಒಂದು ಅನುಕೂಲ. ನಮ್ಮ ಪ್ರಶಾಂತ್, ನಮ್ಮ ಹುಡುಗರು, ನಮ್ಮ ಪಾರ್ಟಿಯಾದವರು ಪಾಪ ಈ ಥರದ್ದೆಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರಿಗೆ ಇನ್ನೂ ದೇವರು ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊತೀನಿ.
ಸರ್ ಹೇಳಿ, ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನು ಅನಿಸ್ತಾ ಇದೆ ನಿಮಗೆ?
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇವತ್ತು ಈ ಪ್ರೋಗ್ರಾಮ್ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಪ್ರಶಾಂತ್ ಅವರು ಒಳ್ಳೆ ಕೆಲಸ ಮಾಡ್ತಾರೆ. ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಇದೆ. ಲೈಕ್ ಈ ತರ ಅಂದ್ರೆ ಜೆನ್ಯೂನ್ ಆಗಿ ಮಾಡೋದು ತುಂಬಾ ಕಡಿಮೆ. ಅದು ನಮ್ಮ ಈ ಒಂದು ಸಮಾಜದಲ್ಲಿ, ಒಂದು ಕಲಿಯುಗದಲ್ಲಿ ಈ ತರ ಒಂದು ವ್ಯಕ್ತಿಗಳಿದ್ದಾರೆ ಅಂದ್ರೆ ಅದು ಒಂದು ಭಾಗ್ಯ ಅಂತ ಅನ್ಕೋತೀನಿ. ಮತ್ತೆ ಎಲ್ಲ ದಾನಕ್ಕಿಂತ ವಿದ್ಯಾದಾನ ವೇಸ್ಟ್ ಇಲ್ಲ.
ಆ ಕಡೆ
ಸೊ ಅದನ್ನ ಜನರಿಗೆ ಕೊಡ್ತಿದಾರೆ ಅಂತಂದ್ರೆ ಅಂದ್ರೆ ತಂದೆ ತಾಯಿನೇ ನೋಡ್ಕೊಳ್ಳಲ್ಲ ಮಕ್ಕಳು.
ಸ್ವಲ್ಪ ಹಿಂದೆ ಹಿಂದೆ. ಏ, ಅಲ್ಲ ಅಲ್ಲ.
ಸೊ ಅದಲ್ಲದೆ ಮತ್ತೆ ನಾನು ಕೇಳ್ಪಟ್ಟೆ, ದಿನಕ್ಕೆ ಒಂದು 500ರಿಂದ 600 ಜನ ಊಟ ಮಾಡ್ತಾರಂತೆ. ಅದು ಅಂದ್ರೆ ಅದು ಕಂಟಿನ್ಯೂ ಆಗಿ ನಡಿಬೇಕಂದ್ರೆ ಅಷ್ಟು ಸುಲಭದ ಕೆಲಸ ಅಲ್ಲ. ಆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆಶ್ರಮ ಗುರು ರಾಘವೇಂದ್ರ ಸ್ವಾಮಿಗಳೇನಿದ್ದಾರೆ, ಇನ್ನೂ ಅವ್ರಿಗೆ ಶಕ್ತಿ ಕೊಟ್ಟು ಇನ್ನೂ ಅವ್ರಿಗೆ ಅವರ ಒಂದು ಇದು ಬರೀ ಸೆಕೆಂಡ್ ಅಲ್ಲ, ಇನ್ನೂ ನೂರಾರು ಆನಿವರ್ಸರಿ ಆಗ್ಬೇಕು, ಒಳ್ಳೇದಾಗ್ಲಿ ಅಂತ ನನ್ನ ಆಸೆ. ಸೊ ಮಧ್ಯಾಹ್ನ ಇದ್ರೆ ಕರೆಕ್ಟಾಗಿ ಎಲ್ಲಿ ಹೋದ್ರೂ ಬರುತ್ತೆ ಸೊ ಆ ಒಂದು ಕೆಲಸಗಳು ಆಗ್ತಾ ಇದೆ. ಸ್ಕಾಲರ್ಶಿಪ್ ಕೊಟ್ಟಿದ್ದು ತುಂಬಾ ಖುಷಿ ಆಯ್ತು.
ಮೇಡಮ್, ನಿಮ್ಮ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಸೊ ನಿಮ್ಮಂತ ಸೆಲೆಬ್ರಿಟೀಸ್ ಕೈ.
ಯಾಕಂದ್ರೆ ನಾವು ಆಲ್ರೆಡಿ ಮಾತಾಡ್ತಾ ಇದ್ವಿ. ಸೊ ಇನ್ನು ನಮ್ಮ ಕಡೆಯಿಂದ ಏನಾದ್ರು ಅವ್ರಿಗೆ ಸಪೋರ್ಟ್ ಬೇಕಂದ್ರೆ ಕೇಳಿ, ನಾವು ಮಾಡ್ತೀವಿ, ನಾವು ಕೊಡ್ತೀವಿ ಅಂತ. ಯಾಕಂದ್ರೆ ನಾವು ಇವಾಗ ಅಂದ್ರೆ ಜನರಿಗೆ ಗೊತ್ತಿದೆ ನಾವು. ಸೊ ನಾವು ಏನು ಇನಿಷಿಯೇಟಿವ್ ತಗೋತೀವಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ ಒಂದು ಕಾರ್ಯ ನಮ್ಮ ಕಡೆಯಿಂದ ಅವ್ರು ಹೆಲ್ಪ್ ತಗೋತಾರೆ ಅಂತಂದ್ರೆ ಜನಗಳಿಗೆ ಹೆಲ್ಪ್ ಆಗ್ತಿದೆ ಅಂದ್ರೆ ಅದು ದೊಡ್ಡ ಕೆಲಸ ಆಗುತ್ತೆ. ಸೊ ಆ ಒಂದು ಕೆಲಸದಲ್ಲಿ ಯಾವತ್ತೂ ನಾವು ಭಾಗಿಯಾಗಿದ್ದೀವಿ, ಯಾವತ್ತೂ ಆ ಸಪೋರ್ಟ್ ಇರ್ತದೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಂಗೆ ಹಿಂದೆ ಬನ್ನಿ, ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬರ್ತಾರೆ, ಹಿಂದೆ ಬರ್ತಾರೆ. ಬನ್ನಿ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ ಹಂಗೆ. ಸರ್, ಈ ಕಡೆ ನೋಡಿ, ಈ ಕಡೆ ನೋಡಿ ಸರ್, ಈ ಕಡೆ ನೋಡಿ, ಈ ಕಡೆ, ಈ ಕಡೆ ನೋಡಿ. ಓಕೆ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬರ್ತಾರೆ, ಬರ್ತಾರೆ, ಬರ್ತಾರೆ. ಓಕೆ.
ಹಂಗೆ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ.